ಎಲ್ಲ ಆಕ್ಷನ್ ಇದೆ, ಎಮೋಷನಲ್ ಇದೆ, ಗೂಸ್ ಬಂಪ್ಸ್ ಬರುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ, ಎಲ್ಲಾ ತರ ಎಲಿಮೆಂಟ್ಸ್ ಮಾದೇವ ಸಿನಿಮಾದಲ್ಲಿ ಇದೆ ಅಂತ ಹೇಳ್ತಿದ್ದಾರೆ. ನನ್ ಕ್ಯಾರೆಕ್ಟರ್ ಅಲ್ಲಿ ಒಂದು ಕಾಮಿಡಿ, ಒಂದು ಸೀರಿಯಸ್ನೆಸ್ ಹೋಗ್ತಿದ್ದಾಗ ಒಂದು ಕಾಮಿಡಿ ಬಂದಾಗ ಎಲ್ಲಾ ಆಡಿಯನ್ಸ್ ಹೇಳ್ತಾ ಇರೋದು.
ಕಾಮಿಡಿ ತುಂಬಾ ಚೆನ್ನಾಗಿ ಬಂದಿದೆ. ಕಾಮಿಡಿ ಮಾತ್ರ ಇವ್ರದ್ದು ತುಂಬಾ ಚೆನ್ನಾಗಿದೆ.
Thank you so much.
Direction ತುಂಬಾ ಚೆನ್ನಾಗಿದೆ. ಗೋವಿಂದ್ ರೆಡ್ಡಿ ಅವ್ರದ್ದು ಡೈರೆಕ್ಷನ್ ತುಂಬಾ ಚೆನ್ನಾಗಿ ಬಂದಿದೆ. ಹಂಡ್ರೆಡ್ ಪರ್ಸೆಂಟ್ ಫಿಲಮ್ ಚೆನ್ನಾಗಿದೆ. ಕನ್ನಡ ಫಿಲಮ್ ನೋಡ್ಬೇಕು, ಬಂದು ನೋಡ್ಬೇಕು ನಮ್ ಜನರು ಈ ತರ.
ತುಂಬಾ ತುಂಬಾ ದಿನದ ನಂತರ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದೀವಿ ಅನ್ನೋದು ಹೆಮ್ಮೆ. ಇವತ್ತು ಆಡಿಯನ್ಸ್ ನೋಡಿದ್ಮೇಲೆ ನಮ್ಗೆ ಕಾನ್ಫಿಡೆನ್ಸ್ ಬಂದಿದೆ. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಡೇಸ್ ಓಡುತ್ತೆ. ಜೈ ಮಾದೇವ.
ಜೈ ಮಾದೇವ.
ಸರ್, ಕ್ಲೈಮ್ಯಾಕ್ಸ್ ಬಗ್ಗೆ ನೋಡಿದಾಗ ಇ- ಇವತ್ತು ಅದು ಕಿಲ್ಲಿಂಗ್ ಸರ್, ಅದು ಹೇಳಕ್ಕಾಗಲ್ಲ ಸರ್. ನಿಜ ಕ್ಲೈಮ್ಯಾಕ್ಸ್ ವರ್ಗು ಹೋದಾಗ ಕಣ್ಣಲ್ಲಿ ನೀರ್ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್. ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ನೋಡಿ, ಆ, ನಿಮ್ಗೆ ಗೊತ್ತಾಗುತ್ತೆ. Thank you.